ರಾಷ್ಟ್ರೀಯ ಚಾಲಕರ ದಿನಾಚರಣೆ ಪ್ರಯುಕ್ತ ದೇಶದ ಚಾಲಕ ಸಮೂಹವನ್ನ ಗೌರವಿಸಿ ಮೈಸೂರಿನಲ್ಲಿ ವಿಆರ್ಎಲ್ ಹಾಗೂ ಸೈಕಲ್ ಪ್ಯೋರ್ ಅಗರ್ಬತಿ ಸ್ನೋತಿಗೆ ಸಹಯೋಗದೊಂದಿಗೆ ವೈ ಪವರ್ ಬ್ಯಾಗ್ ಏರ್ ಫ್ರೆಶ್ ವಿತರಣೆಯನ್ನ ಮಾಡಲಾಯಿತು ರಾಷ್ಟ್ರೀಯ ಚಾಲಕರ ದಿನಾಚರಣೆ ಪ್ರಯುಕ್ತ ದೇಶದ ಚಾಲಕ ಸಮೂಹವನ್ನ ಗೌರವಿಸಿ ಮೈಸೂರಿನಲ್ಲಿ ವಿಆರ್ಎಲ್ ಹಾಗೂ ಸೈಕಲ್ ಸಹಯೋಗದೊಂದಿಗೆ ವೈ ಪವರ್ ಬ್ಯಾಗ್ ಏರ್ ಫ್ರೆಶ್ ವಿತರಣೆ ಮಾಡಲಾಯಿತು ಮಿಯಾರ ಲಾಜಿಸ್ಟಿಕ್ ವಿಭಾಗದ ಉಪಾಧ್ಯಕ್ಷರಾದ ಅಶೋಕ್ ಮಾತನಾಡಿ ಪಾಲಕರು ಸಂಚಾರ ದಟ್ಟಣೆಯ ಶಬ್ದ ಮಾಲಿನ್ಯ ಮತ್ತು ಸುದೀರ್ಘ ಪ್ರಯಾಣದ ನಡುವೆ ಎಣಿಕೆ ಇನ್ನಷ್ಟು ಗಂಟೆಗಳ ಸಮಯವನ್ನು ವಾಹನದಲ್ಲೇ ಕಳೆಯುತ್ತಾರೆ ಈ ಯೋಜನೆ ಮೂಲಕ ಅವರ ದೈನಂದಿನ ಪ್ರಯಾಣದ ಒತ್ತಡವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತಾ ಅವರ ಸೇವೆಗೆ ಧನ್ಯವಾದವನ್ನು ಸಲ್ಲಿಸುತ್ತಿದೆ ಪ್ರತಿದಿನ ಸುರಕ್ಷತೆಯ ಸಮಯ ಪಾಲನೆ ಮತ್ತು ಉತ್ತಮ ಸೇವೆಯ ನಿರೀಕ್ಷೆಗಳನ್ನು ಪೂರೈಸುತ್ತಾ ನಿರಂತರ ಒತ್ತಡದಲ್ಲಿ ಕೆಲಸ ಮಾಡುತ್ತಾರೆ ಸೈಕಲ್ ಪ್ಯೂರ್ ಅಗರಬತ್ತಿಯ ಈ ಕ್ರಮವು ಚಾಲಕರಿಗೆ ಉತ್ತಮ ಅನುಭವ ಒದಗಿಸಲಿದೆ ಈ ಕಾರ್ಯಕ್ರಮದಲ್ಲಿ ಸೈಕಲ್ ಪ್ಯೂರ್ ಅಗರ್ಬತಿಯ ನಿರ್ದೇಶಕರು ಹಾಗೂ ಮಾಧ್ಯಮ ಸಲಹೆಗಾರರು ಹಾಗೂ ಬಿಆರ್ಎಲ್ನ ಸಿಬ್ಬಂದಿ ವರ್ಗದವರು ಹಾಜರಿದ್ದರು ಬ್ಯೂರೋ ರಿಪೋರ್ಟ್ ಮೈಸೂರು ತಿಳಿದಂತೆ ಸುಮಾರು ವರ್ಷಗಳಿಂದ ಪ್ರಾರ್ಥನೆಗೆ ಪೂರಕವಾದಂತಹ ಸೈಕಲ್ ಪ್ಯೂರ್ ಇದ್ದೇವೆ ನೀವೆಲ್ಲರೂ ಕೂಡ ಟ್ರಕ್ ಚಾಲಕರಾಗಿರ್ಬೋದು ವಾಹನ ಚಾಲಕರಾಗಿರ್ಬೋದು ನಾನ್ ನೋಡ್ತಾ ಇರ್ತೇನೆ ಆ ಎರಡು ಗಂಧದ ಕಡ್ಡಿಯನ್ನ ನೀವು ಬೆಳಗ್ಗೆ ಹಚ್ಚುವಾಗ ಏನ್ ಅನ್ಕೊಂಡು ಹಚ್ಚುತ್ತೀರಾ ದೇವರೇ ಈ ದಿನ ನನಗೆ ಸುಲಲಿತವಾಗಿ ಮನಸ್ಸಿಗೆ ಮನಮೋಹಕವಾದಂತಹ ವಾತಾವರಣಗಳನ್ನ ಪ್ರಕೃತಿಯನ್ನ ತೋರಿಸ್ತಾ ನನ್ನ ಕೆಲಸವನ್ನ ನಾನು ಮಾಡುವಂತೆ ನನಗೆ ಕರುಣತಿಯನ್ನ ಕೊಡುವಾಗ ಅದನ್ನು ಹಚ್ಚುವಾಗ ಅದರ ಹಿಂದೆ ಇರ್ತಕ್ಕಂಥ ಶ್ರಮವನ್ನ ನಮಗೆ ಗೊತ್ತಿದೆ ಹಳ್ಳಿ ಹಳ್ಳಿಯಲ್ಲಿ ನಮ್ಮ ಹೆಂಗಸರುಗಳು ಹೇಗೆ ಅದನ್ನ ಅಗರಬರ್ತಿಯನ್ನ ಮಾಡಿ ನಿಮ್ಮ ಕೈಗೆ ಕೊಟ್ಟು ನಿಮ್ಮ ಪ್ರಾರ್ಥನೆ ಪೊಲೀಸ್ಲಿ ಅಂತ ಹೇಗೆ ಮಾಡ್ತಾರೋ ಅದೇ ರೀತಿ ನೀವು ನಾವುಗಳು ಕೊಡುವಂತಹ ಪದಾರ್ಥಗಳು ಅಥವಾ ನಾವುಗಳೇ ಪ್ರಯಾಣ ಮಾಡುವಂತಹ ವೆಹಿಕಲ್ಗಳಲ್ಲಿ ನಮ್ಮನ್ನ ಸುರಕ್ಷಿತವಾಗಿ ನೀವು ಎಷ್ಟೇ ತಲೆ ಒಳಗಡೆ ಬಿಸಿ ಇದ್ರು ಕೂಡ ಎಷ್ಟೇ ಟೆನ್ಷನ್ ಇದ್ರು ಕೂಡ ಈ ದಿನಗಳಲ್ಲಿ ನೀವು ನೋಡ್ತೀರಾ ರೋಡ್ನಲ್ಲಿ ಇರ್ತಕ್ಕಂತಹ ಟ್ರಾನ್ಸ್ ಟ್ರಾಫಿಕ್ ಅನ್ನ ನೋಡ್ಬೋದು ಅನ್ಸಿವಿಲೈಸ್ಡ್ ಟ್ರಾಫಿಕ್ ಸೆನ್ಸ್ ಇರ್ತಕ್ಕಂಥ ಜನಗಳಲ್ಲಿ ಎಲ್ಲರೂ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ನಮ್ಮನ್ನ ನಮ್ಮ ಪದಾರ್ಥವನ್ನ ಗುರಿ ತಲುಪಿಸುವಲ್ಲಿ ಎಷ್ಟು ಶ್ರಮ ಶ್ರಮಟ್ಟಿರಿ ಆ ಶ್ರಮಕ್ಕೆ ಪೂರಕವಾದಂತಹ ಕೆಲವೊಂದು ಪದಾರ್ಥಗಳನ್ನ ನಾವು ತಯಾರು ಮಾಡಿದ್ದೇವೆ ನಿಮಗೆ ಈಗಾಗಲೇ ಅಶೋಕ್ ಸರ್ ಹೇಳಿದಂತೆ ಹೇಳದಂತೆ ಮನಸ್ಸಿಗೆ ಉಲ್ಲಾದ ಉಲ್ಲಾಸವನ್ನ ನೀಡುವಂತಹದ್ದು ಆ ಒಂದು ವಾತಾವರಣವನ್ನ ನಿಮ್ಮ ವೆಹಿಕಲ್ ಅಲ್ಲಿ ಇದ್ದು ಮನಸ್ಸಿಗೆ ಶಾಂತಿಯನ್ನ ಕೊಡುವಂತ ಒಂದು ಪ್ರಯತ್ನ ಪ್ರಯತ್ನವನ್ನ ನಾವು ಮಾಡಿದ್ದೇವೆ ಇದಾದ್ರೂ ನಿಮಗೆ ಅನುಕೂಲಕ್ಕೆ ಬರುತ್ತೆ ತನ್ಮೂಲಕ ನಿಮ್ಮ ದೈನಂದಿನ ಕೆಲಸಗಳು ಸುಲಲಿತವಾಗಿ ನಡೆಯುತ್ತೆ ಅಂತ ಹೇಳ್ತಾ ಈ ಒಂದು ಬಾಂಧವ್ಯ ನಮ್ಮ ಮತ್ತೆ ವಿ ಆರ್ ಎಲ್ ಸಂಸ್ಥೆಯ ಬಾಂಧವ್ಯ ಹಲವಾರು ದಶಕಗಳಿಂದ ಇದೆ ಹೀಗೆ ಮುಂದಿನ ವರ್ಷಗಳಲ್ಲೂ ಕೂಡ ನಾವು ಈ ಬಾಂಧವ್ಯವನ್ನ ಮುಂದುವರಿಸಿಕೊಂಡು ಹೋಗ್ತಾ ನಿಮ್ಮೆಲ್ಲರಿಗೂ ಕೂಡ ವೈ ಬಂತಕ್ಕಂಥ ಏರ್ ಫ್ರೆಶ್ನರ್ಸ್ ಅನ್ನ ಕೊಟ್ಟು ನಿಮ್ಮ ಮನಸ್ಸು ಉಲ್ಲಾಸಗೊಳಿಸುವಂತಹ ಒಂದು ಈ ಒಂದು ಕಾರ್ಯಕ್ರಮ ಈ ಒಂದು ಪ್ರಯೋಗವನ್ನು ನಾವು ಮಾಡ್ತಾ ಇದ್ದೇವೆ ಅದರಲ್ಲಾದರೂ ನಾವು ಈವರೆಗೆ ಸಫಲರಾಗಿದ್ದೇವೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಮಗಳ ಆಶಯವೊಂದಿಗೆ ಇನ್ನೂ ಮುನ್ನುಗ್ತವೆ ಅಂತ ಹೇಳ್ತಾ ಈ ಒಂದು ಮಾತನ್ನು ಮುಗಿಸ್ತಾ ಇದ್ದೇನೆ ಸರಕು ವಾಹನಗಳು ಅಂದ್ರೆ ವಾಣಿಜ್ಯ ವಾಹನಗಳನ್ನು ಹೊಂದಿದ್ದು ಅದರ ಜೊತೆಗೆ ಅಸಂಖ್ಯಾತ ಪ್ರಯಾಣಿಕರನ್ನು ಸಾಗಿಸುವ ವಾಹನಗಳ ಚಾಲಕರು ನಿರಂತರವಾಗಿ ಅವಿಸವಾಗಿ ಈ ಇವತ್ತಿನ ದಿನ ನಮ್ಮ ದೇಶದಲ್ಲಿ ಸೇವೆ ಸಲ್ಲಿಸಿದ್ದಾರೆ ಅವರ ಒಂದು ಚಾಲಕರ ದಿನಾಚರಣೆ ನಾಳೆ ನಡೆಯುತ್ತದೆ ದೇಶದಲ್ಲಿ ನಾನು ಚಾಲಕ ಸಮೂಹಕ್ಕೆ ನಾನು ಒಂದು ಹುಬ್ಬೂಷ ಶುಭಾಶಯಗಳನ್ನು ಕೊಡ್ತೀನಿ ಈ ಚಾಲಕ ಸಮೂಹ ಒಂದು ಅವಿಶ್ರಾಂತ ಶ್ರಮ ಮತ್ತು ಅವರ ಒಂದು ಇಪ್ಪತ್ನಾಲ್ಕು ಗಂಟೆಯ ಪರಿಶ್ರಮದ ಫಲವಾಗಿ ನಮ್ಮ ದೇಶದ ಆರ್ಥಿಕತೆ ಮತ್ತು ಸಾಮಾಜಿಕ ಮತ್ತು ಅಭಿವೃದ್ಧಿಗೆ ಅವರು ಬೆನ್ನೆಲುಬು ಬೆನ್ನೆಲುಬು ಆಗಿದ್ದಾರೆ ಅಂತ ಹೇಳಿದರೆ ತಪ್ಪಲ್ಲ ಈ ಒಂದು ವ್ಯವಸ್ಥೆ ಈ ಚಾಲಕರ ಸಮೂಹದಿಂದ ನಮ್ಮ ಪ್ರಗತಿ ಸಾಧ್ಯತೆ ಸಾಧ್ಯ ಅದಕ್ಕೋಸ್ಕರ ನಾನು ಈ ನಮ್ಮ ಇವತ್ತಿನ ಕಾರ್ಯಕ್ರಮದ ಊರಿ ಅಂದರೆ ನಮ್ಮ ಸೈಕಲ್ ಬ್ರ್ಯಾಂಡಿನ ಎನ್ ರಂಗರಾವ್ ಸಂಸ್ಥೆ ಕಡೆಯಿಂದ ನಮ್ಮ ಸುರೇಶ್ ಡೈರೆಕ್ಟ್ರವರು ಇವತ್ತಿನ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರು ಈ ನಮ್ಮ ಚಾಲಕ ಸಮೂಹಕ್ಕೆ ಒಂದು ಹೊಸ ಪ್ರಾಡಕ್ಟ್ ವೈಫ್ ಏರ್ ಫ್ರೆಶ್ನರ್ ಅವರು ಲಾಂಚ್ ಮಾಡಿದ್ದಾರೆ ಅದನ್ನು ಈ ದಿನ ನಮ್ಮ ಚಾಲಕ ಸಮೂಹಕ್ಕೆ ಅಂದರೆ ಅವರು ನಮ್ಮ ವಿ ಆರ್ ಎಲ್ ಸಂಸ್ಥೆಯ ಆರೂವರೆ ಸಾವಿರ ಟ್ರಕ್ಗಳ ಚಾಲಕರಿಗೆ ಮತ್ತು ನಾನೂರು ಬಸ್ಗಳ ಚಾಲಕರಿಗೆ ಈ ಒಂದು ಪ್ರಾಡಕ್ಟನ್ನು ಅವರು ವಿತರಣೆ ಮಾಡಲು ಈ ದಿನ ನಮಗೆ ಬಂದು ಕೇಳಿಕೊಂಡು ಇದನ್ನು ನಾವು ಎಸ್ ಸಂಸ್ಥೆಗೇನೆ ಕೊಡಬೇಕು ಅಂತ ಒಂದು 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 ವಿಚಾರವನ್ನು ನಮ್ಮ ಗಮನಕ್ಕೆ ತಂದಾಗ ನಾವು ಸಹಿತ ಖುಷಿಯಿಂದ ಸಂತೋಷದಿಂದ ಅದು ಈ ಕಾರ್ಯಕ್ರಮದನ್ನು ಇವತ್ತು ನಾವು ನಡೆಸ್ತಾ ಇದ್ದೀವಿ ಶುಭೋದಯಗಳು ನಿಮ್ಗೆಲ್ಲ ತಿಳಿದಿರುವಂತೆ ಐವತ್ತನೇ ವರ್ಷಕ್ಕೆ ಅಂದ್ರೆ ಗೋಲ್ಡನ್ ಜೂಬ್ಲಿಗೆ ಕಾಲಿಡ್ತಿರ್ತಕ್ಕಂಥ ವಿ ಎಲ್ ಸಂಸ್ಥೆ ಕೇವಲ ಒಂದು ಲಾರಿಯಿಂದ ಪ್ರಾರಂಭವಾಗಿ ಇಂದು ಸಹಸ್ರಾರು ಲಾರಿಗಳು ಬಸ್ಗಳು ಇದೆ ಸೊ ಇನ್ನೂ ಹೆಚ್ಚು ಏರೋಪ್ಲೇನ್ಗಳನ್ನು ಇನ್ಯಾವ ರೀತಿಯಾದಂಥ ಟ್ರಾನ್ಸ್ಪೋರ್ಟ್ಗಳಿದೆಯೋ ಅದನ್ನು ತಗೊಳ್ಳಿ ಅಂತ ಆಶಿಸುತ್ತ ಸೈಕಲ್ ಪ್ಯೂರ್ ಅಗರಬತ್ತಿ ತಯಾರಿಸಿರ್ತಕ್ಕಂಥ ವೈಪ್ ಅಂತಕ್ಕಂಥ ಒಂದು ಪದಾರ್ಥವನ್ನು ಈ ದಿನ ನಿಮ್ಮೆಲ್ಲರ ಮುಂದೆ ಸಾದರಪಡಿಸಲಿದ್ದೇವೆ ಇದಕ್ಕೆ ಮುಂಚೆ ಶ್ರೀಯುತ ಅಶೋಕ್ ವಿ ಪಿ ಲಾಜಿಸ್ಟಿಕ್ಸ್ ವಿ ಆರ್ ಎಲ್ ನಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಬೇಕು ಅಂತ ಕೇಳಿ ತದನಂತರ ಈ ಕಾರ್ಯಕ್ರಮದ ರೂಪುರೇಷೆಗಳನ್ನು ನಾನು ತಿಳಿಸ್ಕೊಳ್ಳಲು ಇದ್ದೇನೆ